ಕನಿಷ್ಠ ಪಕ್ಷ ಹೆಂಗಿಲ್ಲ ಅಂದ್ರೂ ಒಂದು ಎಕರೆಯಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ದುಡಿಬೋದು ಸರ್. ಮೂರು ವರ್ಷದ ಗಿಡ ಆಗಿದೆ ಅಂದರೆ ವರ್ಷಕ್ಕೆ ಫಿಕ್ಸ್ ಇರಲ್ಲ ರೇಟು. ಐವತ್ತು ರೂಪಾಯಿ ಆಗ್ಬೋದು, ಎಪ್ಪತ್ತು ರೂಪಾಯಿ ಆಗ್ಬೋದು, ತೊಂಬತ್ತು ರೂಪಾಯಿ ಆಗ್ಬೋದು, ನೂರೈದು ರೂಪಾಯಿ, ನೂರ ಹತ್ತು ರೂಪಾಯಿ ಎಷ್ಟು ರೇಟು ಇದೆ ಸರ್ ಇದ್ರದ್ದು. ಹದಿನೇಳು ಟನ್ ಕಾಯಿನೂ ಎಂಬತ್ತೇಳು ರೂಪಾಯಿ ರೇಟ್ ಕೊಟ್ಟಿದ್ದೀವಿ. ಏಳೆಂಟು ಟನ್ ಕಾಯಿ ತೊಂಬತ್ತೈದು ರೂಪಾಯಿ ಕೊಟ್ಟಿದ್ದೀವಿ. ಲೋಯೆಸ್ಟ್ ರೇಟ್ ಅಂದರೆ ಮೂವತ್ತು ರೂಪಾಯಿ. ಹದಿನಾಲ್ಕು ತಿಂಗಳಿಗೆಲ್ಲ ನಾನು ಹಾರ್ವೆಸ್ಟಿಂಗ್ ಮಾಡಿದೆ. ನಮ್ಮದು ಎರಡನೇ ಕ್ರಾಪು. ಇವಾಗ ಒಂದು ಎಪ್ಪತ್ತು ಎಪ್ಪತ್ತೈದು ಕವರು ಹಾಕಿದ್ದೀವಿ. ಇದು ಬಂದ್ಬಿಟ್ಟು ತೈವಾನ್ ಪಿಂಕ್ ವೆರೈಟಿ ಅಂತ. ಸ್ಟಾರ್ಟಿಂಗ್ ನಲ್ವತ್ತು ಬಿಟ್ಟಿದ್ದೆ, ಆಮೇಲೆ ನೂರು ಕಾಯಿ ಬಿಡ್ಬೋದು. ಇದು ಯಾವಾಗಲೂ ಕಂಟಿನ್ಯೂಷನ್ ಕ್ರಾಪ್ ಇರುತ್ತೆ ಸರ್, ವರ್ಷ ಇಡೀ ಬರೋ ಅಂಥ ಕ್ರಾಪ್ ಇದು. ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಗ್ರಾಮ್ವರೆಗೂ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇದೆ. ಇದು ಬಿಟ್ಟರೆ ಮುಕ್ಕಾಲು ಕೆ ಜಿನೂ ಹೋಗುತ್ತೆ. ನಮ್ಮ ತೋಟಕ್ಕೆ ಬರ್ತಾರೆ, ಇಲ್ಲೇ ತಗೊಂಡೋಗ್ತಾರೆ. ಕೊಡೋದು ಬೇಡ ಅಂದರೆ ಮಾರ್ಕೆಟ್ಗೆ ಹಾಕ್ಬೋದು. ತೈವಾನ್ ಪಿಂಕ್ ವೆರೈಟಿ ಬಂದ್ಬಿಟ್ಟು ಎಕರೆಗೆ ಎಂಟಡಿ ಎಂಟಡಿಗೆ ಸಾಲ ಹಾಕೊಂಡು ಐದು ಅಡಿಗೆ ಐದು ಅಡಿ ಒಂದು ಗಿಡ ಹಾಕೊಂಡ್ರೆ ಎಂಟುನೂರು ಗಿಡ ಎಕರೆಗೆ ಸಾಕು sir. Taiwan pink variety sir. ಇದು ಗಿಡ ಬಂದ್ಬಿಟ್ಟು ಒಂದಡಿನಿಂದ ಒಂದೂವರೆ ಅಡಿ ಇದೆ. ಇದ್ರ ಬೆಲೆ ಬಂದ್ಬಿಟ್ಟು ಎಂಬತ್ತು ರೂಪಾಯಿ ಕೊಡ್ತಾ ಇದೀನಿ ಸರ್ ನಾನು. ಎಂಟು ತಿಂಗಳ ಗಿಡ ಸರ್ ಇದು. ಏನಂದ್ರೆ ಅರವತ್ತೆಪ್ಪತ್ತು ಕೆಜಿ ತೆಗ್ದಿರ್ತೀವಿ, ಬೇಡ ಮೂವತ್ತು ರೂಪಾಯಿಗೆ ಲೆಕ್ಕ ಹಾಕೊಳ್ಳಿ ಸರ್. ಒಂದು ಗಿಡ ಗಿಡದಿಂದ ಎಷ್ಟು ಪ್ರಾಫಿಟ್ ಆಯ್ತು ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಬಯೋವಿಟಾ ಒಂದು ಟೈಮ್ ಕೊಟ್ಟಿದ್ದೀವಿ, ಡಾಕ್ಟರ್ ಸಾಯಿಲ್ ಒಂದು ಟೈಮ್ ಹಾಕಿದ್ದೀವಿ. ಆರ್ಗಾನಿಕ್ ಆಗಿ ಮಾಡ್ಬೋದು ಸರ್ ಎಲ್ಲ. ನಾವೆಲ್ಲ ಟೋಟಲಿ ಕೊಟ್ಟಿಗೆ ಗೊಬ್ಬರನ ಹಾಕಿರೋದು. ಇಲ್ಲಿ ಒಂದು ಆರು ಕಾಯಿ ಇದೆ ಸರ್, ಇಲ್ಲಿ ನೋಡಿ. ಇದು ಬರೋದು ಹೆಣ್ಣು ಗಂಡು, ನಾವು ತೆಗಿತೀವಿ. ಇದು ಕೆಲವು ಡ್ರಾಪ್ ಔಟ್ ಆಗ್ಬಿಡುತ್ತೆ, ಯಾವ್ದೋ ಒಂದೊಂದು ಇದ್ರಲ್ಲಿ ರೆಮ್ಮೆಯಲ್ಲಿ ಹಂಗೆ ಇಟ್ಬಿಡ್ತವೆ. ಪ್ಯಾಕಿಂಗ್ ಮಾಡುವಾಗ ತೆಕ್ಕೋಬೇಕು. ನಾಟಿ ಮಾಡಿದ್ದು ತೊಂಬತ್ತು ದಿನಕ್ಕೆಲ್ಲ ಕಾಯಿ ಬಿಡುತ್ತೆ ಸರ್. ಕಾಯಿ ಇಟ್ಕೋಬಾರ್ದು, ಕಿತ್ತಿ ಬಿಸಾಕ್ತಾ ಇರಬೇಕು. ನಾಟಿ ಮಾಡಿದ ತಕ್ಷಣ ಇದು ಸರ್ರ ಅಂತೇಳಿ ಬರುತ್ತೆ ಸರ್ ಗಿಡ. ನಮಸ್ಕಾರ
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಅಫ್ಸರ್ ಶಾ ಅಂತ, ಕಾಂಟ್ರಾಕ್ಟ್ರು. ವಾಟರ್ ಪ್ರೂಫಿಂಗ್ ವರ್ಕೆಲ್ಲ ಮಾಡಿಸ್ತೀನಿ ಬ್ಯಾಂಗ್ಳೂರಲ್ಲಿ. ರೈತನಾಗಬೇಕು ಅಂತೇಳಿ ಆಸೆ ಇತ್ತು ನನಗೆ. ಅದೇ ಥರ ನಾನು ಇದು ಒಂದು ಜಮೀನಿತ್ತು ನಮ್ಮದು. ಆ ಜಮೀನಲ್ಲಿ ತೈವಾನ್ ಪಿಂಕ್ ವೆರೈಟಿ ಅಂತೇಳಿ ಸೇಪೆ ತೋಟ ಮಾಡಬೇಕು ಅಂತೇಳಿ ತುಂಬ ಕಡೆ ಸುತ್ತಾಡಿ ಎಲ್ಲ ನೋಡಿ ನಾನು ತೋಟ ಮಾಡಿದ್ದೀನಿ. ಆಲ್ಮೋಸ್ಟ್ ಈ ತೋಟ ನೀವು ನೋಡ್ತಾ ಇರೋದು ಇಪ್ಪತ್ತೆರಡು ತಿಂಗಳ ತೋಟ ಇದು, ಟ್ವೆಂಟಿ ಟೂ ಮಂತ್ ತೋಟ ಇದು. ನಾನು ಕ್ರಾಪು ಫಸ್ಟ್ ಎಂಟು ತಿಂಗಳಿಗೆ ಬಿಟ್ಟಿದ್ದೆ. ಹದಿನಾಲ್ಕು ತಿಂಗಳಿಗೆಲ್ಲ ನಾನು ಹಾರ್ವೆಸ್ಟಿಂಗ್ ಮಾಡಿದೆ. ಒಂದು ನಲ್ವತ್ತು ಕಾಯಿ ಅಷ್ಟು ಬಿಟ್ಟಿದ್ದೆ, ನೂರು ನೂರೈವತ್ತು ಕಾಯಿ ಬಂದಿತ್ತು ಒಂದು ಗಿಡದಲ್ಲಿ. ಎಲ್ಲ ಕಿತ್ತಿ ಕವರ್ ಪ್ಯಾಕಿಂಗ್ ಮಾಡಿದ್ದೆ. ಒಂದು ನಲ್ವತ್ತು ಕಾಯಿ ಬಿಟ್ಟಿದ್ದೆ ಒಂದು ಗಿಡಕ್ಕೆ. ಇವಾಗ ಬಂದುಬಿಟ್ಟು ಇದು ನಮ್ಮದು ಎರಡನೇ ಕ್ರಾಪು. ಇವಾಗ ಒಂದು ಎಪ್ಪತ್ತು ಎಪ್ಪತ್ತೈದು ಕವರು ಹಾಕಿದ್ದೀವಿ. ಅಂದರೆ ಒಂದು ಮೂವತ್ತೈದು ಕಾಯಿ ಜಾಸ್ತಿ ಮಾಡ್ಕೊಂಡಿದ್ದೀವಿ ಗಿಡಕ್ಕೆ. ಸುಮಾರು ಒಂದು ಇನ್ನೂರು ಕಾಯಿ ಬಿಟ್ಟಿತ್ತು ಈ ಟೈಮು. ಅದೆಲ್ಲ ಕಿತ್ತಿ ಬಿಸಾಕಿ ಒಂದು ಎಪ್ಪತ್ತು ಕಾಯಿ ಅಷ್ಟು ಇಟ್ಕೊಂಡಿದ್ದೀವಿ ಸರ್. ಇವು ನೋಡ್ಬೋದು ನೀವು, ಎಲ್ಲ ಇಟ್ಕೊಂಡಿದ್ದೀವಿ. ಇದು ಬಂದ್ಬಿಟ್ಟು ತೈವಾನ್ ಪಿಂಕ್ ವೆರೈಟಿ ಅಂತ. ತುಂಬ ಒಳ್ಳೆ ಇದಿದೆ ಸರ್. ಇದರಲ್ಲಿ ರೈತರು ಮಾಡ್ಬೋದು. ಒಂದು ಎಕರೆಯಲ್ಲಿ ಬಂದ್ಬಿಟ್ಟು ಎಂಟುನೂರು ಗಿಡ ಕುಂಡ್ರಿಸ್ಬೋದು. ಇದು ಎಂಟಡಿಗೆ ಎಂಟಡಿ ಸಾಲು ಹಾಕಿದ್ದೀವಿ. ಐದು ಅಡಿಗೆ ಐದು ಅಡಿ ಗಿಡ ಒಂದು ಗಿಡ ಹಿಡ್ದಿದೆ. ಒಂದು ಎಕರೆಗೆ ಎಂಟುನೂರು ಗಿಡ ಸಾಕು ಸರ್. ಒಂದು ಒಂದು ಎಕರೆನಿಂದ ನಿಮಗೆ ಆದಿಕ ಕನಿಷ್ಠ ಪಕ್ಷ ಇದು ಮೂರು ವರ್ಷದ ಗಿಡ ಆಗೋ ಗಂಟ ಆಮೇಲೆ ನೂರು ಕಾಯಿ ಬಿಡ್ಬೋದು. ಇವಾಗ ಎಪ್ಪತ್ತು ಅರವತ್ತೈದು ಕಾಯಿ ಹತ್ರ ಆಲ್ಮೋಸ್ಟ್ ಬಿಟ್ಟಿದ್ದೀನಿ ಒಂದು ಗಿಡಕ್ಕೆ. ಸ್ಟಾರ್ಟಿಂಗ್ ನಲ್ವತ್ತು ಬಿಟ್ಟಿದ್ದೆ, ಆಮೇಲೆ ನೂರು ಕಾಯಿ ಬಿಡ್ಬೋದು. ಇದು ಯಾವಾಗಲೂ ಕಂಟಿನ್ಯೂಷನ್ ಕ್ರಾಪ್ ಇರುತ್ತೆ ಸರ್, ವರ್ಷ ಇಡೀ ಬರೋ ಅಂಥ ಕ್ರಾಪ್ ಇದು. ಇವಾಗ ಸ್ಟೆಪ್ ಕಟ್ಟಿಂಗ್ ಹೋಗ್ತಾ ಇದೀವಿ ನೆಕ್ಸ್ಟ್ ನಾವು. ಬ್ಯಾಚ್ ಕಟ್ಟಿಂಗ್ ಎರಡು ಬ್ಯಾಚ್ ಕಟ್ಟಿಂಗ್ ಆಗಿದೆ ನಮ್ಮ ತೋ ಗಿಡಕ್ಕೆ. ಇವಾಗ ಬ್ಯಾಚ್ ಕಟ್ಟಿಂಗ್ ಹೋಗಲ್ಲ, ಸ್ಟೆಪ್ ಕಟ್ಟಿಂಗ್ ಮಾಡ್ಕೊತೀವಿ. ಸ್ಟೆಪ್ ಕಟ್ಟಿಂಗ್ ಹೆಂಗೆ ಅಂದರೆ ನೋಡಿ, ಈ ರಮ್ಮೆಯಲ್ಲಿ ಕಾಯಿ ಇಲ್ಲ, ಇವಾಗ ಇದು ಕಟ್ ಮಾಡಿಬಿಟ್ಟು ಇಲ್ಲಿ ತರಿಸ್ತೀವಿ. ಇದು ದೊಡ್ಡದಾಗೋ ಗಂಟ ಇಲ್ಲ ಹೂವು ಪಿಂದೆ ಎಲ್ಲ ಬರುತ್ತೆ ಸರ್, ಚಿಗುರು ಬಂದು ಆ ರೀತಿ ಮಾಡ್ಕೊತಾ ಇದ್ದೀವಿ. ಕನಿಷ್ಠ ಪಕ್ಷ ಹೆಂಗಿಲ್ಲ ಅಂದ್ರೂ ಒಂದು ಎಕರೆಯಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ದುಡಿಬೋದು ಸರ್. ಮೂರು ವರ್ಷದ ಗಿಡ ಆಗಿದೆ ಅಂದರೆ ಒಂದು ನೂರು ಕಾಯಿ ಬಿಟ್ಕೊಂಡಿದ್ದೀರಾ, ನೂರು ಕವರ್ ಕಟ್ಟಿದ್ದೀರಾ ಗಿಡಕ್ಕೆ ಅಂದರೆ ಆವಾಗಿನಿಂದ ನಿಮ್ಮ ಬೆನಿಫಿಟ್ ಬಂದುಬಿಟ್ಟು ನೀವು ದುಡಿಯೋದು ಬಂದುಬಿಟ್ಟು ಒಂದು ಎಕರೆಗೆ ಒಂದು ಹದಿನೈದು ಲಕ್ಷವರೆಗೂ ದುಡಿಬೋದು ಸರ್ ವರ್ಷಕ್ಕೆ. ಒಂದೇ ಒಂದೇ ಕ್ರಾಪ್ಗಲ್ಲ, ವರ್ಷ ಇಡೀ. ಯಾಕಂದರೆ ವರ್ಷ ಇಡೀ ಕ್ರಾಪ್ ಬರ್ತಾ ಇರುತ್ತೆ. ಅಂದರೆ ನೀವು ಒಂದು ಮುನ್ನೂರು ಕಾಯಿ ತೆಗಿಬೇಕು ಇದರಲ್ಲಿ ವರ್ಷದಲ್ಲಿ, ಮೂರು ಮೂರು ಕಿತ್ತ ತೆಕ್ಕೋಬೇಕು. ಎರಡರಿಂದ ಸ್ಟೆಪ್ ಕಟ್ಟಿಂಗ್ ಹೋಗಿ ಬ್ಯಾಚ್ ಕಟ್ಟಿಂಗ್ ಹೋಗಿ ನಿಮ್ಮ ಇಷ್ಟ ಅದು. ಫ್ಯೂಚರಲ್ಲಿ ಸ್ಟೆಪ್ ಕಟ್ಟಿಂಗ್ ಹೋದರೆ ಕಂಟಿನ್ಯೂಷನ್ನು ಕಾಯಿ ಇರುತ್ತೆ. ಬ್ಯಾ ಬ್ಯಾಚ್ ಕಟ್ಟಿಂಗಲ್ಲಿ ಅಂದರೆ ನಿಮಗೆ ಸೆಂಟ್ರಲ್ಲಿ ಸ್ಟಾಪ್ ಆಗಿ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಹೆಂಗೆ ಮಾಡಿದ್ರೂ ಮೂರು ವರ್ಷದ ಗಿಡ ಆಗಿದ್ಮೇಲೆ ಮ್ಯಾಕ್ಸಿಮಮ್ ಒಂದು ಹದಿನೈದು ಲಕ್ಷ ರೂಪಾಯಿ ಎಕರೆಗೆ ರೈತರು ದುಡಿಬೋದು ಸರ್. ನಮ್ಮಲ್ಲಿನೂ ಗಿಡ
ಸ್ಟೆಪ್ ಕಟ್ಟಿಂಗ್ ಎಲ್ಲಿ ಮಾಡಬೇಕು, ಬ್ಯಾಚ್ ಕಟ್ಟಿಂಗ್ ಎಲ್ಲಿ ಮಾಡಬೇಕು ಸರ್?
ಸರ್ ಬ್ಯಾ ಬ್ಯಾಚ್ ಕಟ್ಟಿಂಗ್ ಅಂದರೆ ಇವಾಗ ಬ್ಯಾಚ್ ಕಟ್ಟಿಂಗ್ ಅಂದರೆ ಫುಲ್ ಎಲ್ಲ ರಮ್ಮೆ ಒಂದೇ ಟೈಮ್ ಮಾಡಿಕೊಂಡು ಹೊಸ ಚಿಗುರು ತರಿಸ್ಕೊಂಡು ಮಾಡೋ ಮಾಡ್ತೀವಿ, ಅದೊಂದು ಪದ್ಧತಿ. ಇಲ್ಲ ಸ್ಟೆಪ್ ಕಟ್ಟಿಂಗ್ ಅಂದರೆ ಒಂದರಲ್ಲಿ ಹೂವು ಒಂದರಲ್ಲಿ ಪಿಂದೆ ಟೈಪ್. ಇವಾಗ ನೋಡಿ ಸರ್, ಇದು ಕಟ್ ಮಾಡಿದ್ದೀವಿ, ಇದು ಬಂದಿದೆ, ಇದು ಇವಾಗ ಕಟ್ ಮಾಡ್ತೀವಿ, ಇದರಲ್ಲಿ ಬರುತ್ತೆ, ಇದರಲ್ಲಿ ಕಾಯಿ ಇದೆ, ಇದು ಇದು ಕಟ್ ಮಾಡೋ ಕಟ್ ಮಾಡಬಾರ್ದು. ಕಾಯಿ ಯಾವ್ದು ಇಲ್ಲದೆ ಇರುತ್ತೋ ಅದೆಲ್ಲ ಕಟ್ ಮಾಡ್ತೀವಿ ಸರ್. ಆ ಕಡೆ ಅಲ್ಲಿ ಆಲ್ರೆಡಿ ಕಟ್ ಮಾಡ್ತಾ ಇದ್ದಾರೆ, ಕಟ್ಟಿಂಗ್ ಆಗಿದೆ. ಈ ಗಿಡಗಳಿಗೆ ಮಾಡ್ತಾರೆ, ಈ ನಾಲ್ಕೈದು ದಿನದಲ್ಲೇ ಕಟ್ಟಿಂಗ್ ಮಾಡ್ತಾರೆ
ಸಸಿ ನೆಡಬೇಕಾದ್ರೆ ಏನೆಲ್ಲ ಗೊಬ್ಬರಗಳು ಏನೇನು ಕೊಟ್ಟಿದ್ವಿ ಸರ್?
ಸರ್. ಸಸಿ ನಡ್ಬೇಕಂದ್ರೆ ಇದಕ್ಕೆ ಗೊಬ್ಬರ ಬಂದುಬಿಟ್ಟು ನೀವು ಮುಂಚೆ ಏನು ಬೆ ಇವಾಗ ನಿಮ್ಮ ಜಮೀನು ಚ ಲೆವೆಲ್ ಆಗಿದೆ ಅಂದರೆ ಬೆಡ್ಡೇನು ಹಾಕೋದು ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ನೀವು ಒಂದಡಿಗೆ ಒಂದಡಿ ಗುಂಡಿ ಅಗದ್ಬಿಟ್ಟು ಗಿಡ ನಾಟಿ ಮಾಡ್ಬೋದು. ಸಾಲು ಎಂಟಡಿಗೆ ಎಂಟಡಿ ಸಾಲು, ಐದು ಅಡಿಗೆ ಐದು ಅಡಿ ಗಿಡ ಡಿಸ್ಟೆನ್ಸ್ ಇಸ್ಕೊಂಡು ಒಂದಡಿಗೆ ಒಂದಡಿ ಆಳ ತೆಗೆದ್ಬಿಟ್ಟು ನಾಟಿ ಮಾಡ್ಬೋದು. ಅದರಲ್ಲಿ ಒಂದು ಮೂರು ಕೆ ಜಿ ಕೊಟ್ಟಿಗೆ ಗೊಬ್ಬರ, ಒಂದು ಬೇವಿನ ಹಿಂಡಿ ಒಂದು ಕಾಲು ಕೆ ಜಿ ಹಾಕಿ ಡೈರೆಕ್ಟಾಗಿ ಆವತ್ತೇ ಹಾಕ್ಕೊಂಡು ಗೊಬ್ಬರನೂ ಬೇವಿನ ಹಿಂಡಿನೂ ಗಿಡ ನಟ್ಬೋದು ಸರ್. ಆಮೇಲೆ ಎಂಟು ತಿಂಗಳದಾಗಿದ್ಮೇಲೆ ನೀವು ಗೊಬ್ಬರ ಓಡಿಸ್ಬಿಟ್ಟು ಆಮೇಲೆ ಬೆಡ್ ರೈಸ್ ಮಾಡ್ಕೋಬೇಕು. ಈ ಥರ ನೋಡಿ ಬೆಡ್ಡು ನೋಡಿ ಬೆಡ್ ರೈಸ್ ಮಾಡಿದ್ದೀವಿ, ಆಮೇಲೆ ಬೆಡ್ ಹಾಕ್ಕೋಬೋದು. ಇಲ್ಲ ನಾವು ಬೆಡ್ ಹಾಕ್ಕೊಂಡೆ ಗಿಡ ನಡ್ತೀವಿ ಅಂದ್ರೂ ಬೆಡ್ ಮೇಲೂ ಭೂಮಿ ನಿಲ್ಲೋ ಜಾಗದಲ್ಲಿದ್ದರೆ, ಇವಾಗ ನಮ್ಮದು ಭೂಮಿ ನೀರು ನಿಲ್ಲೋ ಜಾಗ ಅಂತ ಹೇಳ್ಬಿಟ್ಟು ನಾವು ಮುಂಚೆನೇ ಬೆಡ್ ರೈಸ್ ಮಾಡಿಕೊಂಡು ಗಿಡ ನಟ್ಟಿದ್ವಿ ಸರ್. ಭೂಮಿಯಲ್ಲಿ ಏನು ನೀರು ನಿಲ್ಲಲ್ಲ, ಮಳೆ ನೀರಂದರೆ ರೈತರು ಬೇಕಂದರೆ ಡೈರೆಕ್ಟಾಗಿ ಗಿಡ ನಟ್ಟಿ ಆಗಿದ್ಮೇಲೆ ಗೊಬ್ಬರ ಹಾಕೋ ಟೈಮಲ್ಲಿ ಬೆಡ್ ಹಾಕ್ಕೋಬೋದು. ಗೊಬ್ಬರ ಹಾಕಿ ಆಗಿದ್ಮೇಲೆ ಬೆಡ್ಡು ಕಂಪಲ್ಸರಿ ಹಾಕ್ಬೇಕು ಸರ್. ಗಿಡ ನಟ್ಟಿದ್ದು ಎಂಟು ತಿಂಗಳವರೆಗೂ ಸಿಂಗಲ್ ಟ್ರಿಪ್ ಪೈಪ್ ಸಾಕು. ಗಿಡ ಬೆಡ್ ಹಾಕಿ ಗೊಬ್ಬರ ಹಾಕಿದ್ಮೇಲೆ ಈ ಥರ ಡಬಲ್ ಟ್ರಿಪ್ ಪೈಪ್ ಹಾಕ್ಕೋಬೇಕು, ಎರಡು ಪೈಪ್ ಹಾಕ್ಕೋಬೇಕು. ಅದು ಎರಡು ಎರಡು ಪೈಪ್ ಕಂಪಲ್ಸರಿ ಹಾಕ್ಕೋಬೇಕು. ಎಂಟನೇ ತಿಂಗಳ ಮೇಲೆ ಅಂದರೆ ಒಂದು ವರ್ಷದ ಗಿಡ ಆಗೋ ಗಂಟ ಒಂದು ಸಿಂಗಲ್ ಟ್ರಿಪ್ ಪೈಪಲ್ಲೇ ನೀರು ಸಾಕು. ನೀರು ಮ್ಯಾನೇಜ್ಮೆಂಟ್ ಹೆಂಗೆ ಅಂದರೆ ಮೂರು ದಿನಕ್ಕೊಮ್ಮೆ ಒಂದು ನೀರು ಕೊಟ್ಟರೆ ಸಾಕು ಸರ್. ಇದಕ್ಕೆ Every three days one time water ಸಾಕು. ಮಳೆಗಾಲದಲ್ಲಿ ನೀರೇನು ಕೊಡಬಾರ್ದು ಸರ್, ಮಳೆ ನೀರೇ ಸಾಕು. ಬೇಸಿಗೆ ಕಾಲದಲ್ಲಿ ಕಂಪಲ್ಸರಿ ಒನ್ ಅವರ್ ಕೊಡ್ಬೇಕು ಸರ್. ಡಬಲ್ ಟ್ರಿಪ್ ಪೈಪ್ ಇರಲಿ, ಡ ತಿರ್ಗಾ ನೆಕ್ಸ್ಟ್ ಇಯರು ತ್ರಿಬಲ್ ಹಾಕ್ತೀವಿ ಇದಕ್ಕೆ. ಮೂರು ವರ್ಷದ ಆಗಿದ್ಮೇಲೆ ಗಿಡ ತ್ರಿಬಲ್ ಬರುತ್ತೆ ಟಿಪ್ಪು.
ಸಸಿ ನೆಟ್ಟು ಎಷ್ಟು ತಿಂಗಳಾದ್ಮೇಲೆ ಕಾಯಿ ಸ್ಟಾರ್ಟ್ ಆಗುತ್ತೆ?
ಸರ್ ಇದು ಸಸಿ ನಟ್ಟಿದ್ದು ಮೂರು ತಿಂಗಳಿಗೆಲ್ಲ ಹಾಕಿ ತೊಂಬತ್ತು ದಿನಕ್ಕೆಲ್ಲ ಜ ನಾಟಿ ಮಾಡಿದ್ದು ಕಾಯಿ ಬರ್ತಾನೆ ಇರ್ತದೆ ಸರ್. ಆದರೆ ನಾವು ಇಟ್ಕೋಬಾರ್ದು ಕಾಯಿ, ಎಲ್ಲ ಗಿಡದಿಂದ ತೆಗಿಬೇಕು ಕಾಯಿ. ನಾವು ನಾಟಿ ಮಾಡಿದ ಮೂರು ತಿಂಗಳಿಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ನಾವು ಕೊಡೋ ಗಿಡದಲ್ಲೇ ಬೇಕಂದರೆ ಹೂವು ಪಿಂದೆ ಒಂದೊಂದು ಟೈಮು ನಿಮಗೆ ನಾಟಿ ಮಾಡಿದ ಒಂದು ತಿಂಗಳಿಗೇನೆ ಬರ್ಬೋದು, ಆದರೆ ಇಟ್ಕೋಬಾರ್ದು. ಎಂಟನೇ ತಿಂಗಳ ಮೇಲೆ ಇಟ್ಕೋಬೇಕು. ಎಲ್ಲ ಚೆನ್ನಾಗಿ ಗಿಡ ಗ್ರೋತ್ ಮಾಡಿಕೊಂಡು ನೋಡಿ, ಈಗ ಆಪಲ್ ಗಿಡ ಅಷ್ಟು ಗ್ರೋತ್ ಮಾಡಿಕೊಂಡು ಆಮೇಲೆ ಕಟಿಂಗ್ ಹಾಕ್ಕೊಂಡು ಪೆಸ್ಟ್ ಕ್ರಾಪ್ ಬಿಡಬೇಕು. ಪೆಸ್ಟ್ ಕ್ರಾಪಲ್ಲೇ ನಿಮಗೆ ನೂರು ಕಾಯಿ ಬರುತ್ತೆ ಎಂಟನೇ ತಿಂಗಳಲ್ಲಿ. ಕ ಚ ಎಲ್ಲ ಕಟ್ ಮಾಡಿ ಆಗಿದ್ಮೇಲೆ ಆ ನೂರು ಕಾಯಿನೂ ಇಟ್ಕೋಬಾರ್ದು ಸರ್. ಬರೀ ಇಟ್ಕೋಬೇಕಾಗಿರೋದು ನಲ್ವತ್ತು ಕಾಯಿ ಮಾತ್ರ ಇಟ್ಕೋಬೇಕು. ನಲ್ವತ್ತು ಕಾಯಿ ಏನಕ್ಕೆ ಇಟ್ಕೋಬೇಕಂದ್ರೆ ಸೈಜ್ ಬರಬೇಕು. ಇವಾಗ ನೋಡಿ, ಒಂದು ರೆಮ್ಮೆಯಲ್ಲಿ ಎರಡೇ ಬಿಟ್ಟಿದ್ದೀವಿ ನೋಡಿ ಸರ್, ಎರಡೇ ಬಿಟ್ಟಿದ್ದೀವಿ. ಇವಾಗ ಇಲ್ಲಿ ನಾಲ್ಕೈದು ಕಾಯಿ ಬಂದಿರುತ್ತೆ, ನಾವು ನಾಲ್ಕೈದು ಕಾಯಿ ಇಟ್ಕೋಬಾರ್ದು, ಎರಡೇ ಇಟ್ಕೋಬೇಕು. ಇದೆಲ್ಲ ಕಿತ್ತಿ ಬಿಸಾಕಿದ್ದೀವಿ ಸರ್ ಮುಂಚೆ, ಬೇರೆ ಗಿಡದಲ್ಲಿ ತೋರಿಸ್ತೀನಿ. ಎಲ್ಲ ಕಿತ್ತಿ ಕವರಿಂಗ್ ಪ್ಯಾಕ್ ಮಾಡಿರೋದು ಇದು. ಜಾಸ್ತಿ ಇಟ್ಕೋಬಾರ್ದು. ಒಂದು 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 ರೆಮ್ಮೆಗೆ ಬಂದುಬಿಟ್ಟು ಎರಡು ಕಾಯಿ ಇಟ್ಕೋಬೇಕು. ನಾಲ್ಕೈದು ಕಾಯಿ ಬಂದಿರುತ್ತೆ ರೆಮ್ಮೆಯಲ್ಲಿ ಕಿತ್ತಬೇಕು. ಆ ಥರ ಪ್ರತಿಯೊಂದು ರೆಮ್ಮೆಯಲ್ಲಿ ಇಟ್ಕೋಬೇಕು. ಗಿಡ ಎಷ್ಟು ವರ್ಷದ್ದು ಎಷ್ಟು ತಿಂಗಳದ್ದು ಅದ್ರ ಮೇಲೆ ಕಾಯಿ ಬಿಟ್ಕೋಬೇಕು ಸರ್. ಜಾಸ್ತಿ ಕಾಯಿ ಬಿಡಬಾರ್ದು ಗಿಡದಲ್ಲಿ, ಸೈಜ್ ಬರಲ್ಲ. ಇದು ಸೈಜ್ ಬಂದುಬಿಟ್ಟು ಮ್ಯಾಕ್ಸಿಮಮ್ಮು ಮಾರ್ಕೆಟ್ ವ್ಯಾಲ್ಯೂ ಇರೋದು two fifty gram to four four fifty five hundred ಗ್ರಾಮ್ವರೆಗೂ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇದೆ. ಇದು ಬಿಟ್ಟರೆ ಮುಕ್ಕಾಲು ಕೆ ಜಿನೂ ಹೋಗುತ್ತೆ ಕಾಯಿ. ಬಟ್ ಮುಕ್ಕಾಲು ಕೆ ಜಿ ಒಂದು ಕೆ ಜಿದೆಲ್ಲ ಕೆಲ್ಸಕ್ಕೆ ಬರಲ್ಲ. ಒಂದೊಂದು ಸಿಂಗಲ್ ಕಾಯಿ ಬಿಟ್ಟರೆ ಒಂದು ಕೆ ಜಿ ಮುಕ್ಕಾಲು ಕೆ ಜಿ ಆಗುತ್ತೆ. ನಾವು ಎರಡು ಕಾಯಿ ಬಿಟ್ಟಿರ್ತೀವಿ. ಅದು ಯಾಕೆ ಅಂದರೆ two fifty gram to five hundred gram ಒಳಗಡೆ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇದೆ, ಒಳ್ಳೆ ಫಿನಿಶಿಂಗ್ ಬರುತ್ತೆ, ಒಳ್ಳೆ ಕ ಕಲ ಕ ಶೇಣಿಂಗ್ ಬರುತ್ತೆ. ಒಂದು ಕಾಯಿಗೆ ಒಂದು ಕಾಯಿಯಲ್ಲಿ ಟ್ರಚ್ ಆಗಲ್ಲ, ರೆಮ್ಮೆನೂ ಕಟ್ಟಾಗ್ದಂಗೆ ಇರುತ್ತೆ ಭಾರಕ್ಕೆ. ಅದರಿಂದ ನಾವು ಈ ರೀತಿ ಬಿಟ್ಕೊತೀವಿ ಸರ್. ಫಸ್ಟ್ ಕ್ರಾಪಲ್ಲಿ ನಲ್ವತ್ತು ಕಾಯಿ ಬಿಟ್ಟಿರ್ತೀರಾ, ಎರಡನೇ ಕ್ರಾಪಿಗೆ ನೀವು ಸ್ಟೆಪ್ ಕಟ್ಟಿಂಗ್ ಬೇಕಂದ್ರೂ ಹೋಗ್ಬೋದು, ಇಲ್ಲ ಒಂದೇ ಟೈಮು ಗಿಡ ಎಲ್ಲ ಸುತ್ತು ಬ್ಯಾಚ್ ಕಟ್ಟಿಂಗ್ ಆದರೂ ಹೋಗ್ಬೋದು. ನನಗೆ ಗೊತ್ತಿದ್ದಂಗೆ ಸುದ್ದ ಬ್ಯಾಚ್ ಕಟ್ಟಿಂಗ್ ಹೋದರೆ ಒಳ್ಳೆಯದು. ಬ್ಯಾಚ್ ಕಟ್ಟಿಂಗ್ ಹೋದರೆ ನಿಮಗೆ ಹೆಂಗೆ ಅಂದರೆ ಒಂದು ಒಂದರಲ್ಲಿ ಹೂವು ಪಿಂದೆ ಬರ್ತಾ ಇರುತ್ತೆ, ಇನ್ನೊಂದರಲ್ಲಿ ಕಾಯಿ ಬಂದಿರುತ್ತೆ. ಆ ಥರ ಸ್ಟೆಪ್ ಕಟ್ಟಿಂಗ್ ಮಾಡಿಕೊಂಡು ವರ್ಷ ಇಡೀ ಅಲ್ಲಿಂದ ಕಂಟಿನ್ಯೂಷನ್ ಮಾಡ್ಬೋದು ಸರ್. ಫಸ್ಟ್ ಕ್ರಾಪಲ್ಲಿ ಮಾತ್ರ ನಲ್ವತ್ತು ಕಾಯಿ ಬಿಟ್ಕೊಂಡು ಬ್ಯಾ ಬ್ಯಾಚ್ ಕಟ್ಟಿಂಗ್ ಮಾಡ್ಕೊಂಡು ತೆಕ್ಕೋಬೇಕು. ಎರಡನೇ ಬೆಳೆನಿಂದ ನೀವು ಸ್ಟಿಕ್ ಸ್ಟೆಪ್ ಕಟ್ಟಿಂಗ್ ಹೋದರೆ ರೈತರು ತುಂಬ ಉಪಯೋಗ ಇರುತ್ತೆ, ಒಳ್ಳೇದಿರುತ್ತೆ. ಯಾಕೆ ಅಂದರೆ ಎನಿ ಟೈಮ್ ಕಾಯಿ ಗಿಡದಲ್ಲಿರುತ್ತೆ, ವರ್ಷ ಇಡೀ ಬರುವಂಥ ಕ್ರಾಪ್ ಇದು. ಇದು ಸ ಸೀಸನ್ ಅನ್ನೋದಿಲ್ಲ. ಗಿಡ ನಾಟಿ ಮಾಡೋದಾಗಲಿ, ಇದು ಕಾಯಿ ಬಿಡೋದಾಗಲಿ, ಹೂವು ಬರೋದಾಗಲಿ ಸೀಸನ್ ಅನ್ನೋದಿಲ್ಲ ಇದಕ್ಕೆ. ಅನ್ಸ್ ಯಾವ ಸೀಸನಲ್ಲೇನು ಬರುತ್ತೆ, ಇದಕ್ಕೇನು ಇದಿಲ್ಲ ಆ ಸೀಸನಲ್ಲೇ ಬರಬೇಕು ಮಾವಿನ ಥರ ಏನಿಲ್ಲ ಇದು. ಇದು ತೈವಾನ್ ಪಿಂಕು ವೆರೈಟಿ ಬಂದುಬಿಟ್ಟು ಪಿಂಕ್ ಇರಲಿ, ವೈಟ್ ಇರಲಿ, ಜಪ್ನೀಸ್ ರೆಡ್ ಇರಲಿ, ಯಾವುದೇ ಇರಲಿ, ಇದು ಇರಲಿ, ಇದು ವೆರೈಟೀಸು ಮೂರು ನಾಲ್ಕು ಐದು ವೆರೈಟೀಸು ನೀವು ಕಟ್ ಮಾಡಿದ್ರೆ ಸಾಕು ಸರ್, ಹೂವು ಪಿಂದೆ ಇದೇ ಬರ್ತಾ ಇರ್ತದೆ. ಅದಕ್ಕೆ ಸ್ಟೆಪ್ ಕಟ್ಟಿಂಗ್ ಮಾಡಿಕೊಂಡ್ರೆ ರೈತರಿಗೆ ಲಾಭ ಜಾಸ್ತಿ ಇರುತ್ತೆ. ನೀವು ಒಂದು ರೆಮ್ಮೆ ಖಾಲಿ ಇದೆಯಾ, ಅದು ಅದು ನೆಕ್ಸ್ಟು ಇದಕ್ಕೆ ನಿಮಗೆ ಹೂವು ಪಿಂದಕ್ಕೆ ಬಿಟ್ಕೋಬೇಕು. ಯಾವ ಕವರ್ ಕೈ ಕವರ್ ಕ ಇದಾಗಿರುತ್ತೆ, ಐವತ್ತು ಗ್ರಾಮ್ ಒಂದು ಇರುತ್ತೆ, ನೂರು ಗ್ರಾಮ್ ಆಗಿರುತ್ತೆ. ಅದು ಕಾಯಿ ಡ ಆಟೋಮೆಟಿಕ್ಕು ಸ್ಟೆಪ್ ಕಟ್ಟಿಂಗಲ್ಲಿ ಒಂದೊಂದು ಸೈಜಲ್ಲಿ ಡೆವಲಪ್ಮೆಂಟು ಗಿಡದಲ್ಲಿ ಒಂದೊಂದು ರೆಮ್ಮೆಗೆ ಆಗ್ತಾ ಇರುತ್ತೆ ಸರ್. ಅದರಿಂದ ತುಂಬ ಉಪಯೋಗ ಇದೆ ರೈತರಿಗೆ. ಆ ರೀತಿ ಮಾಡ್ಕೊಳ್ಳೋದು ಒಳ್ಳೆಯದು. ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತೀವಿ, ಸ್ಟೆಪ್ ಕಟ್ಟಿಂಗ್ ಬಗ್ಗೆ ಆಗಲಿ, ಪ್ರತಿಯೊಂದು ಮಾಹಿತಿ ಆಗಲಿ. ನಮ್ಮ ಹತ್ರ ಗಿಡ ತಗೊಂಡೋಗಿ ನಾಟಿ ಮಾಡಿದ ಮೇಲೆ ಪ್ರತಿಯೊಂದು ಇನ್ಫಾರ್ಮೇಷನು ಮಾಹಿತಿ ಕೊಡ್ತೀವಿ ಸರ್. ಅದಕ್ಕೆ ಮುಂಚೆ ದಯವಿಟ್ಟು ಫೋನ್ಗಳು ಮಾಡೋಕೆ ಹೋಗ್ಬೇಡಿ. ಐದು ಹತ್ತು ನೂರು ಗಿಡಕ್ಕೆಲ್ಲ ಫೋನ್ ಮಾಡೋಕೆ ಇನ್ನೂರು ಇನ್ನೂರೈವತ್ತು ಗಿಡ ಇದ್ದರೆ ಮಾತ್ರ ನಾವು ಡೆಲಿವರಿ ಇಲ್ಲಿ ಕೊಡ್ತೀವಿ. ಅದ್ರ ಕಡಿಮೆ ಗಿಡ ಬೇಕು ಅಂದರೆ ಐದು ಗಿಡ, ಹತ್ತು ಗಿಡ, ನೂರು ಗಿಡ ಒಳಗಡೆ ಬೇಕಂದರೆ ನಮ್ಮ ನರ್ಸರಿಗೆ ಬಂದು ತಗೊಂಡೋಗ್ಬೋದು
ಯಾವ ಥರ ಮಾರ್ಕೆಟಿಂಗು, ಎಲ್ಲಿ ಮಾರಾಟ ಮಾಡುವಂಥದ್ದು ಅದ್ರ ಬಗ್ಗೆ ಹೇಳಿ ಸರ್. ಎಲ್ಲಿ
ಸರ್. ಇದು ಮಾರ್ಕೆಟಿಂಗ್ ಅಂದರೆ ಇದ್ರದ್ದೇನು ಮಾರ್ಕೆಟಿಂಗ್ ಏನು ಸಮಸ್ಯೆನೇ ಇಲ್ಲ ಸರ್. ನಮ್ಮ ತೋಟಕ್ಕೆ ಬರ್ತಾರೆ, ಇಲ್ಲೇ ಇಲ್ಲೇ ತಗೊಂಡೋಗ್ತಾರೆ. ಇಲ್ಲ ಇಲ್ಲಿ ಕೊಡೋದು ಬೇಡ ಅಂದರೆ ಮಾರ್ಕೆಟಿಂಗ್ ಮಾರ್ಕೆಟ್ಗೆ ಹಾಕ್ಬೋದು, ಬ್ಯಾಂಗ್ಳೂರು ಸಿಟಿ ಮಾರ್ಕೆಟ್ಗೆ ಹಾಕ್ಬೋದು, ಇಲ್ಲ ಬೇರೆ ಯಾವುದು ಸಿಟಿಯಲ್ಲಿ ಇದೆಯೋ ಅಲ್ಲಿ ಹೋಗಿ ತಗೊಂಡೋಗಿ ಮಾರ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಡೀಲರ್ಶಿಪ್ ಅವ್ರು ಬರ್ತಾರೆ, ನಮ್ಮ ಡೀಲರ್ಶಿಪ್ ಕೊಡಿ, ಇಲ್ಲೇ ಬಜಾರ್ ರೇಟ್ನಿಂದ ಒಂದು ಹತ್ತು ರೂಪಾಯಿ ಕೆ ಜಿ ಕಮ್ಮಿಗೆ ತಗೊತೀವಿ. ಇಲ್ಲೇ ಬಂದುಬೇಕಂದ್ರೆ ಅವರು ಬಂದು ಆಟೋ ತಂದು ತುಂಬ್ಕೊಂಡು ಹೋಗ್ತಾರೆ ಸರ್. ಇಲ್ಲೇ ಕ್ರೇಟ್ಸ್ ಎಲ್ಲ ತರ್ತಾರೆ ಅವರೇ. ನಾವು ಬರೀ ಕಿತ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿಕೊಡ್ಬೇಕು ಅವ್ರಿಗೆ. ಪ್ಯಾಕ್ ಮಾಡಿ ಅವರು ಗ್ರೈಂಡಿಂಗ್ ಮಾಡಿಬಿಟ್ಟು ಕೊಟ್ಟರೆ ಅವರು ಇಲ್ಲೇ ತೂಕ ಹಾಕ್ಕೊಂಡು, ನಾವೇ ಸ್ಕೇಲ್ ಇಟ್ಟಿದ್ದೀವಿ, ಇಲ್ಲೇ ಇಲ್ಲೇ ಆ ತೂಕ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಡೀಲರ್ಸ್ ಎಲ್ಲ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಟನ್ನು ಎರಡು ಟನ್ನು ಡೈಲಿ ಬೇಕಂದರೆ ಕೊಡಿ ಅಂತಾರೆ. ಏನು ಸಮಸ್ಯೆ ಇಲ್ಲ ಮಾರ್ಕೆಟಿಂಗ್ಗೆ. ರೇಟ್ ಏನಿರುತ್ತೋ ಆ ರೇಟು, ಅಂದರೆ ಫಿಕ್ಸ್ ಇರೋಲ್ಲ ರೇಟು. ಐವತ್ತು ರೂಪಾಯಿ ಆಗ್ಬೋದು, ಎಪ್ಪತ್ತು ರೂಪಾಯಿ ಆಗ್ಬೋದು, ತೊಂಬತ್ತು ರೂಪಾಯಿ ಆಗ್ಬೋದು, ನೂರೈದು ರೂಪಾಯಿ, ನೂರ ಹತ್ತು ರೂಪಾಯಿ ಎಷ್ಟು ರೇಟೂ ಇದೆ ಸರ್ ಇದ್ರದ್ದು. ನಾವು ನೈಂಟಿ ಫೈವ್ ಹಂಗೆ ಮಾರಿದ್ದೀವಿ. ನಮ್ಮದು ರೇಟು ಸ್ಟಾರ್ಟಿಂಗಲ್ಲಿ ನೈಂಟಿ ಫೈ, ಆಮೇಲೆ ಏಯ್ಟಿ ಸೆವೆನ್ಗೆ ಬಂದುಬಿಡ್ತು. ಲೋಯೆಸ್ಟ್ ರೇಟ್ ಅಂದರೆ ಮೂವತ್ತು ರೂಪಾಯಿ ಹಂಗೆ ಕೊಟ್ಟಿದ್ದೀವಿ, ಐದಾರು ಟನ್ನು ಲೋಯೆಸ್ಟ್ರಲ್ಲಿನೂ ಕೊಟ್ಟಿದ್ದೀವಿ. ಈ ನ ಇವಾಗ ಇರಲಿಲ್ಲ, ಮೂರು ತಿಂಗಳು ಮುಂಚೆ ರೇಟ್ ಇರಲಿಲ್ಲ, ಆವಾಗೆಲ್ಲ ಮೂವತ್ತು ರೂಪಾಯಿಗೂ ಟನ್ನು ನಾವೇ ಕೊಟ್ಟಿದ್ದೀವಿ. ಹೈಯೆಸ್ಟ್ ರೇಟು ನಾವು ನಲ್ವತ್ತು ಟನ್ನು ಕಾಯಿ ಸ್ಟಾರ್ಟಿಂಗಲ್ಲಿ ಬಂದಿತ್ತು ನಮ್ಮದು, ಅದರಲ್ಲಿ ಒಂದು ಇಪ್ಪತ್ತೇಳು ಟನ್ನುವರೆಗೂ ನಾವು ಎಂಬತ್ತೇಳು ರೂಪಾಯಿ ಕೊಟ್ಟಿದ್ದೀವಿ. ಹದಿನೇಳು ಟನ್ ಕಾಯಿನೂ ಎಂಬತ್ತೇಳು ರೂಪಾಯಿ ರೇಟಿಗೆ ಕೊಟ್ಟಿದ್ದೀವಿ. ಒಂದು ಎಂಟು ಏಳೆಂಟು ಟನ್ ಕಾಯಿ ತೊಂಬತ್ತೈದು ರೂಪಾಯಿ ಕೊಟ್ಟಿದ್ದೀವಿ ಸ್ಟಾರ್ಟಿಂಗಲ್ಲಿ ಬಂದಿರೋದು. ಆಮೇಲೆ ಈ ಇವಾಗ ಮೂರು ಮೂರು ತಿಂಗಳು ಮುಂಚೆ ಬಂದಿದ್ದು ಬರೀ ಮೂವತ್ತು ರೂಪಾಯಿ ಕೊಟ್ಟಿದ್ದೀವಿ ಕೆ ಜಿ. ಇವಾಗ ತಿರ್ಗಾ ಅರವತ್ತು ರೂಪಾಯಿ ಆಗಿದೆ ಕೆ ಜಿ. ಇವತ್ತೊಂದು ಇವತ್ತೊಂದು ಡೇಟ್ಗೆ ಅರವತ್ತು ರೂಪಾಯಿ ಆಗಿದೆ. ಬರೋ ತಿಂಗಳು ಎಪ್ಪತ್ತೈದು ಎಂಬತ್ತು ತಿರ್ಗಾ ರೇಸ್ ಆಗುತ್ತೆ. ಇವಾಗ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ನಾಟಿ ಕಾ ಸೇಪೆ ಇರೋ ಕಾಯಿ ಆಗಲಿ ಯಾವುದು ಇರಲ್ಲ, ಮಹಾರಾಷ್ಟ್ರ ಕಾಯೆಲ್ಲ ಬರಲ್ಲ. ಅದರಿಂದ ಆವಾಗ ರೇಟ್ ಜಾಸ್ತಿ ಆಗುತ್ತೆ ಸರ್. ಇವಾಗ ಇನ್ಮೇಲೆಲ್ಲ ರೇಟ್ ಜಾಸ್ತಿ ಇರುತ್ತೆ. ನಿಮಗೆ ವರ್ಷದಲ್ಲಿ ಎಂಟು ತಿಂಗಳು ರೇಟ್ ಜಾಸ್ತಿ ಇರುತ್ತೆ ಸರ್. ಒಂದು ನಾಲ್ಕು ತಿಂಗಳು ಐದು ತಿಂಗಳು ರೇಟ್ ಇರಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ, ಐವತ್ತು ಅರವತ್ತು. ಲಾಸ್ಟ್ ಅಂದರೆ ಕನಿಷ್ಠ ಪಕ್ಷ ಮೂವತ್ತು ರೂಪಾಯಿ ಬಂದ್ರೂ ಏನು ಲಾಸ್ ಇಲ್ಲ ಸರ್ ರೈತರಿಗೆ. ಮೂವತ್ತು ರೂಪಾಯಿ ಹಂಗೆ ನಾವು ತೋಟದಲ್ಲೇ ಕೆ ಜಿ ಕೊಟ್ರೇನು ಲಾಸ್ ಅಂತೂ ಇಲ್ಲ.
ಮೂ ನಾವು ಮೂರು ವರ್ಷದ್ದು ಗಿಡ ಬೆಳೆಸ್ಕೊಳ್ಳೋ ಗಂಟ, ನಾವು ಕಮ್ಮ ಕಮರ್ಷಿಯಲಾಗಿ ಇಳುವರಿ ಜಾಸ್ತಿ ತಗೊಳ್ಳೋ ಗಂಟ ನಾವು ನಮ್ಮ ಏನು ಹಾಕಿರ್ತೀವಿ ಬಂಡವಾಳ ಎಲ್ಲ ತೆಕ್ಕೋಬೋದು. ಗಿಡಕ್ಕೆ ಗೊಬ್ಬರದ್ದು, ಈ ಕವರ್ಗಳು ಕಟ್ಟೋದು, ಕವರ್ ಬಂಡವಾಳ ಪ್ರತಿಯೊಂದನ್ನು ತೆಗೆದುಬಿಡ್ಬೋದು ಸರ್ ರೈತರು, ಏನು ಲಾಸ್ ಇಲ್ಲ. ಆಮೇಲೆ ಮೂರು ವರ್ಷದ ಗಿಡ ಆಗಿದ್ಮೇಲೆ ಸರ್ ಮೈನ್ ಸ್ಟೋರಿ ಇರೋದು, ಆವಾಗ ಸಂಪಾದನೆ ಜಾಸ್ತಿ ಆಗುತ್ತೆ. ಆವಾಗ ಗಿಡನೂ ಬೆಳೆದಿರುತ್ತೆ, ಕಾಯಿನೂ ಚೆನ್ನಾಗಿ ಬರುತ್ತೆ. ಆವಾಗ ರೇಟು ಹತ್ತು ರೂಪಾಯಿಗೆ ಹೋಗ್ಬಿಟ್ರೂ ಮೋಸ ಇಲ್ಲ ಸರ್. ಇದರಲ್ಲಿ ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು ಸರ್, ಏನು ಇದಿಲ್ಲ. ನಮ್ಮಲ್ಲಿನೂ ಗಿಡ ಸಿಗುತ್ತೆ. ಇವಾಗ ಗಿಡ ಗಿಡದ ರೇಟನ್ನು ಕಡಿಮೆ ಮಾಡಿದ್ವಿ ಸರ್. ಈ ತೈವಾನ್ ವೆರೈಟಿ ತೈವಾನ್ ಬಂದುಬಿಟ್ಟು ಬರೀ ಎಂಬತ್ತು ರೂಪಾಯಿ ಕೊಡೋಕ್ಕೆ ಗಿಡ ನಮ್ಮಲ್ಲಿ ಒಳ್ಳೆ ಗಿಡ ಇದ್ದಾವೆ. ರೂಟ್ ಸ್ಟಾಕ್ ಗಿಡ, ತುಂಬ ವರ್ಮಿ ಕಂಪೋಸ್ಟಲ್ಲಿ ಮಾಡಿರೋ ಅಂಥ ಗಿಡ. ಎಂಟು ತಿಂಗಳ ಗಿಡ ಕೊಡ್ತೀನಿ. ಎಂಟು ತಿಂಗಳ ಗಿಡ ನಿಮಗೆ ಬರೀ ಎಂಬತ್ತು ರೂಪಾಯಿಗೆ ಒಂದು ಒಂದೂವರೆ ಅಡಿ ಗಿಡ ಕೊಡ್ತೀನಿ ಸರ್. ಕೊಡೋ ಗಿಡದಲ್ಲಿನೂ ಒಂದೊಂದು ಇದರಲ್ಲಿ ಹೂವು ಪಿಂದಿ ಬಂದಿರುತ್ತೆ. ಅಂಥ ಒರ್ಜಿನಲ್ ಗಿಡ ಕೊಡಲಿಕ್ಕೆ ರೆಡಿ ಇದ್ದೀನಿ ಸರ್. ಇದೇ ನಮ್ಮ ನರ್ಸರಿಲಿ ಆಲ್ರೆಡಿ. ತೈವಾನ್ ಪಿಂಕ್ ವೆರೈಟಿ ಬಂದುಬಿಟ್ಟು ಎಕರೆಗೆ ಎಂಟಡಿಗೆ ಎಂಟಡಿ ಸಾಲು ಹಾಕ್ಕೊಳ್ಳಿ. ಎಂಟಡಿ ಎಂಟಡಿಗೆ ಸಾಲು ಹಾಕ್ಕೊಂಡು ಐದು ಅಡಿಗೆ ಐದು ಅಡಿ ಒಂದು ಗಿಡ ಹಾಕ್ಕೊಂಡ್ರೆ ಎಂಟುನೂರು ಗಿಡ ಎಕರೆಗೆ ಸಾಕು ಸರ್. ಎಂಟುನೂರು ಗಿಡ ಸಾಕು. ಇಲ್ಲ ನೀವು ಜಪ್ನೀಸ್ ರೆಡ್ಡು ಏನಾದರೂ ತೈವಾನ್ ಪಿಂಕ್ ಇಲ್ಲ ಜಪ್ನೀಸ್ ರೆಡ್ ಬೇರೆ ಗಿಡ ಹಾಕ್ತೀರಾ ಅಂದರೆ ಅದು ಎಲೆ ದಪ್ಪ ಬರುತ್ತೆ ಗಿಡ, ಅದು ಬೇರೆ. ಅದಕ್ಕೆ ಬಂದುಬಿಟ್ಟು ಸಾಲು ಎಂಟಡಿಗೆ ಎಂಟಡಿ ಇಟ್ಕೊಳ್ಳಿ. ಬಟ್ ಗಿಡದಿಂದ ಗಿಡಕ್ಕೆ ಮ್ಯಾಕ್ಸಿಮಮ್ ಏಳು ಅಡಿ ಇಕ್ಬೇಕು ಸರ್. ಏಳು ಅಡಿ ಜಾಸ್ತಿ ಇಟ್ಕೋಬೇಕು ಅಷ್ಟೇ. ಎಂಟಡಿಗೆ ಎಂಟಡಿ ಸಾಲು, ಏಳು ಅಡಿಗೆ ಏಳು ಅಡಿ ಜಪ್ನೀಸ್ ರೆಡ್ಡಿಗೆ. ಪಿಂಕಿಗೆ ಹಂಗಲ್ಲ, ಐದು ಅಡಿಗೆ ಐದು ಅಡಿಗೆ ಒಂದು ಗಿಡ, ಎಂಟು ಅಡಿಗೆ ಎಂಟಡಿ ಸಾಲು, ಆರುನೂರು ಗಿಡ ಸಾಕು ಒಂದು ಎಕರೆಗೆ. ಇದು ಎಂಟುನೂರು ಗಿಡ. ನೀವು ಜಪ್ನೀಸ್ ರೆಡ್ ಹಾಕ್ತೀರಾ ಅಂದರೆ ಆರುನೂರು ಗಿಡ ಬೇಕು. ಇದು ಎಂಟುನೂರು ಗಿಡ ಕೂತ್ಕೊಳ್ಳುತ್ತೆ ಪಿಂಕು. ಇವಾಗ ನಾವು ಪಿಂಕ್ ತೋಟದಲ್ಲಿದ್ದೀವಿ, ನಾವು ಎಂಟಡಿಗೆ ಎಂಟಡಿ ಸಾಲು ನಮ್ಮದೇ ನೋಡಿ ಸರ್, ನೀವು ಐದು ಅಡಿಗೆ ಐದು ಅಡಿ ಗಿಡ ಹಾಕಿದ್ದೀವಿ. ಈ ರೀತಿ ಬಾ ಇಷ್ಟು ಈ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಸಾಕು. ಇದು ಎಕ್ಸಾಕ್ಟ್ಲಿ ಮೆಜರ್ಮೆಂಟ್ ಇದಕ್ಕೆ ಪಿಂಕ್ ವೆರೈಟಿಗೆ eight to five, eight into five, ಸಾಲ್ ಟು ಸಾಲ್ ಏಯ್ಟ್ ಫೀಟ್, ಗಿಡದ ಗಿಡ five five feet sir. Maintenance ಬಂದರೆ ಕಳೆ ತೆಗಿಬೇಕು ಸರ್. ನೋಡಿ, ಇದು ನೀಟಾಗಿ ಕಳೆ ತೆಗಿಬೇಕು. ಗಿಡಕ್ಕೆ ಸ ಗಿಡದ ಹತ್ರ ಏನು ಕಳೆ ಇರಬಾರ್ದು ನೋಡಿ, ತೆಗಿತಾ ಇದ್ದಾರೆ. ಇದೆಲ್ಲ ಕಳೆ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು, ಅದು ಮಸ್ಟ್ ಇಂಪಾರ್ಟೆಂಟು. ನೀರು ವಾಟರ್ ಮ್ಯಾನೇಜ್ಮೆಂಟು ನಿಮ್ಗೆ ಹೇಳ್ದಂಗೆ ಮೂರು ವರ್ಷದ ಗಿಡ ಆಗಿದ್ಮೇಲೆ ತ್ರಿಬಲ್ ಟ್ರಿಪ್ ಪೈಪ್ ಎಳಿತೀವಿ. ಇವಾಗ ಡಬಲ್ ಇದೆ ನಮ್ದು, ಎರಡು ವರ್ಷನೂ ಆಗ ತುಂಬಿಲ್ಲ ಗಿಡ. ನೆಕ್ಸ್ಟ್ ಇಯರ್ ಇನ್ನೊಂದು ಟ್ರಿಪ್ ಪೈಪ್ ಎಳಿತೀವಿ ನಾವು. ಇವಾಗ ಟ್ವೆಂಟಿ ಟೂ ಮಂತ್ ಇದು ಆಗಿರೋದು, ಎರಡು ಇಪ್ಪತ್ತೆರಡು ತಿಂಗಳು. ಇನ್ನು ಮೂರನೇ ವರ್ಷದ ಗಿಡ ಆದರೆ ಗಿಡನೂ ದಪ್ಪ ಆಗುತ್ತೆ, ಅದು ನೀರು ಸ್ವಲ್ಪ ಜಾಸ್ತಿ ಬೇಕು. ಸೆಂಟ್ರಲ್ಲಿ ಒಂದು ಟ್ರಿಪ್ ಪೈಪ್ ಎಳ್ಕೊಂಡು ಈ ಪೈಪ್ನ ಸ್ವಲ್ಪ ಸೈಡ್ ಮಾಡ್ಕೊತೀವಿ. ತಿರ್ಗಾ ಇನ್ನೊಂದು ಟೈಮ್ ಗೊಬ್ಬರ ಹಾಕಿ ಇನ್ನೊಂದು ಲೈಟಾಗಿ ಬೆಡ್ಡು ಅಗಲ ಮಾಡ್ಕೊತೀವಿ ಸರ್. ಇದು ಬೆಡ್ಡು, ಇದೇನಿದೆ ಬೆಡ್ ಹಾಕಿದ್ದೀವಿ, ಅದು ಅಗಲ ಮಾಡ್ಕೊತೀವಿ. ಸೊ ಇದು ಮೂರು ವರ್ಷದ ಗಿಡ ಆಗಿದ್ಮೇಲೆ ಮ್ಯಾಕ್ಸಿಮಮ್ ವರ್ಷದ ಲೆಕ್ಕ ಹೇಳ್ತೀನಿ ಸರ್, ಬ ಕಾಯಿ ಲೆಕ್ಕನೂ ನಾನು ಹೇಳಲ್ಲ. ಒಂದು ಕಾಯಿ ಇನ್ನೂರೈವತ್ತು ಗ್ರಾಮ್ ಅಂದ್ರೇನು ನಿಮಗೆ ಆಲ್ಮೋಸ್ಟು ನಿಮಗೆ ನೂರು ಕಾಯಿ, ನೂರು ನೂರು ಇನ್ನೂರು ಕಾಯಿ ಬರುತ್ತೆ ಸರ್ ವರ್ಷಕ್ಕೆ ಮ್ಯಾಕ್ಸಿಮಮ್. ಒಂದು ಒಂದು ಕಮ್ಮಿ ಲೆಕ್ಕ ಹಾಕಿದ್ರೂ ಜಾಸ್ತಿ ಬರುತ್ತೆ ನೀವು ಇಳುವರಿ. ಎರಡು ಫಸಲ್ ಟೈಪಲ್ಲಿ ತಗೊಂಡ್ರೂ ಕಂಟಿನ್ಯೂಷನ್ ಇಲ್ಲ, ವರ್ಷದಲ್ಲಿ ಒಂದು ಎರಡು ಟೈಮ್ ತಗೋಬೋದು ಅಂತ ಕೆಲವರು ಅನುಮಾನ ಪಟ್ರೇನು ಎರಡು ಬೆಳೆ ಹಂಗೆ ಲೆಕ್ಕ ಹಾಕಿದ್ರೆ ಒಂದು ವರ್ಷಕ್ಕಿದು ಕಂಟಿನ್ಯೂಷನ್ ಮಾಡಿಲ್ಲ ಅಂದ್ರೂ ಬ್ಯಾಚ್ ಕಟ್ಟಿಂಗ್ ಮಾಡ್ಕೊಂಡು ಸ್ಟೆಪ್ ಕಟ್ಟಿಂಗ್ ಮಾಡ್ಕೊಂಡ್ರೂ ಮ್ಯಾಕ್ಸಿಮಮ್ ಹೆಂಗಿಲ್ಲ ಅಂದ್ರೂ ಒಂದು ನಲ್ವತ್ತು ಕೆ ಜಿ ಟು ಐವತ್ತು ಕೆ ಜಿ ಕಾಯಿ ತೆಗಿಬೋದು ಸರ್.
ಇಲ್ಲ ಕಂಟಿನ್ಯೂಷನ್ ಅಂದರೆ ಅರವತ್ತೆಪ್ಪತ್ತು ಕೆ ಜಿ ತೆಗ್ದಿರ್ತೀವಿ, ಬೇಡ ಒಂದು ನಲ್ವತ್ತು ಕೆ ಜಿಗೆ ಹಾಕ್ಕೊಳ್ಳಿ. ನಲ್ವತ್ತು ಕೆ ಜಿ ಹಂಗೆ ಮೂವತ್ತು ರೂಪಾಯಿಗೆ ಲೆಕ್ಕ ಹಾಕ್ಕೊಳ್ಳಿ ಸರ್. ಒಂದು ಗಿಡ ಗಿಡದಿಂದ ಎಷ್ಟು ಪ್ರಾಫಿಟ್ ಆಯಿತು ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಎಕರೆಗೆ ಕರೆಕ್ಟಾಗಿ ಮಾಡಿ ಚೆನ್ನಾಗಿ ದುಡ್ದಿರೋರು ಇಪ್ಪತ್ತೈದು ಮೂವತ್ತು ಲಕ್ಷನೂ ದುಡ್ದಿದ್ದಾರೆ ಸರ್ ಈ ಬೆಳೆಯಲ್ಲಿ. ನಾನು ನನ್ನ ಎಕ್ಸ್ಪೆಕ್ಟೇಷನು ನಾನು ಹಾಕಿರೋ ಬಂಡವಾಳ ಬಂದುಬಿಟ್ಟಿದೆ. ಇದೆಲ್ಲ ಇವಾಗ ತಿರ್ಗಾ ಲಾಭ ಸರ್ ನನಗಿದು. ನಾನು ಏನು ಹಾಕಿದ್ದೆ ನನ್ನ ಫಸ್ಟ್ ಕ್ರಾಪು ಎಲ್ಲ ಬಂದುಬಿಡ್ತು ಸರ್. ಇನ್ಮೇಲೆ ಇನ್ಕಮೇ ಸರ್ ನನಗೆ ಕರೆಕ್ಟಾಗಿ ಮಾಡಿದ್ರೆ. ನಂದು ಸ್ವಲ್ಪ ಸಸಿ ಡಾ ಡಿಸೀಸ್ ಬಂದು ಹೋಯ್ತು, ನೆಮಟೋನ್ ಪ್ರಾಬ್ಲಮ್ ಇದೆ, ಇದಕ್ಕೆ ಗಿಡ ಚೇಂಜ್ ಮಾಡಿದ್ದೀವಿ. ಮೂರು ಸಾವಿರದ ಮುನ್ನೂರು ಗಿಡ ಹಾಕಿರೋದು. ಎರಡನೇ ಫಸಲ್ ತೆಗೆಯೋಳೋ ಟೈಮಲ್ಲಿ ಮಳೆ ಜಾಸ್ತಿ ಆಗಿ ನೆಮಟೋನ್ ಪ್ರಾಬ್ಲಮ್ ಆಗಿ ಗಿಡ ಹೋಯ್ತು. ಒಂದು ಮುನ್ನೂರು ಮುನ್ನೂರೈವತ್ತು ಗಿಡ ಹೋಗಿದ್ದಾವೆ. ಆ ಕಡೆ ಎಲ್ಲ ಚೇಂಜ್ ಮಾಡ್ತಾಯಿದ್ದೀವಿ, ಬಿಡ್ತಾ ಇಲ್ಲ. ಆದ್ರೂ ಚೇಂಜ್ ಮಾಡಿಕೊಂಡು ಗಿಡ ಯಾವುದಾದ್ರೂ ಹೋದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಆದ್ರೂ ಗಿಡ ಹೋಗುತ್ತೆ. ಅದಕ್ಕೆ ನೀವು ನೀವು ಟ್ರೀಟ್ಮೆಂಟ್ ಮಾಡ್ಕೋಬೇಕು. ಇಲ್ಲಾಂದರೆ ಗಿಡ ಒಂದೋ ಎರಡು ಹೋದರೆ ರೀಪ್ಲೇಸ್ಮೆಂಟ್ ಮಾಡಿಕೊಂಡು ತೋಟನ ನೀಟಾಗಿ ಉಳಿಸ್ಕೋಬೇಕು. ಯಾವುದೇ ಕಾರಣಕ್ಕೆ ಒಂದು ಚಿಕ್ಕ ಮಗು ಥರ ನೋಡ್ಕೋಬೇಕು ಸರ್. ತೋಟ ಗಿಡ ಒಂದು ಅಲ್ಲಲ್ಲಿ ಹೋಯ್ತು ಅಂದರೆ ಅದ್ರ ಇದು ಮಾಡ್ಕೋಬಾರ್ದು. ವ್ಯಾಲಿಮ್ ಪ್ರೇಮ್ ಅಂತೇಳಿ ಒಂದು ಲಿಕ್ವಿಡ್ ಬರುತ್ತೆ, ಅದು ಹಾಕ್ಕೋಬೇಕು. ಒಂದು ಟೂ ಟೈಮ್ಸ್ ಹಾಕಿದ್ರೆ ಮೂರು ತಿಂಗಳಿಗೊಮ್ಮೆ ಸಾಕು. ಔಷಧಿನ ಇದಕ್ಕೇನು ಜಾಸ್ತಿ ಇಲ್ಲ ಸರ್. ಬೇಕಂದರೆ ಬೇವಿನೆಣ್ಣೆ ಹೊಡಿಬೋದು, ಇಲ್ಲ ಸೊಲಾಮೀನು ತುಂಬ ಥರದ ಲೈಟು ಔಷಧಿಗಳು ಹೊಡಿಬೋದು. ಏನು ಎಲ್ಲ ಆರ್ಗಾನಿಕಾಗಿ ಮಾಡ್ಬೋದು ಸರ್. ಎಲ್ಲ ನಾವೆಲ್ಲ ಟೋಟಲಿ ಕೊಟ್ಟಿಗೆ ಗೊಬ್ಬರನ ಹಾಕಿರೋದು. ಫರ್ಟಿಲೈಸರ್ಸ್ ಏನೂ ನಾವು ಕೊಟ್ಟಿಲ್ಲ. ಬಯೋವಿಟಾ ಒಂದು ಟೈಮ್ ಕೊಟ್ಟಿದ್ದೀವಿ, ಡಾಕ್ಟ್ರ್ ಸಾಯಿಲ್ ಒಂದು ಟೈಮ್ ಹಾಕಿದ್ದೀವಿ. ಆಮೇಲೆ ಕೊಟ್ಟಿಗೆ ಗೊಬ್ಬರನೇ ಇದಕ್ಕೆ ಹಾಕಿರೋದು. ಡಿ ಎ ಪಿ ಆಗಲಿ, ಆಮೇಲೆ ಯೂರಿಯಾ ಆಗಲಿ, ಅವೆಲ್ಲ ಯೂಸ್ ಮಾಡಿಲ್ಲ ನಾವು. ಆರ್ಗಾನಿಕಾಗಿ ಬೆಳೀತಾ ಇದೀವಿ ಸರ್.
ಸ್ಟೆಪ್ ಕಟ್ಟಿಂಗು ಮತ್ತು ಕಾಯಿ ಕಟ್ಟೋದೆಲ್ಲ ಯಾವ ಥರ ಇರುತ್ತೆ?
ಸರ್ ಕಾಯಿ ಕಟ್ಟೋದು ಗುಡ್ ಕ್ವಶನ್ ಕೇಳಿದ್ರಿ. ಆಲ್ರೆಡಿ ನಮ್ಮ ಹತ್ರ ಇವಾಗ ಕಟ್ತಾ ಇದ್ದಾರೆ ಕಾಯಿ, ಲೈವ್ ನೋಡ್ಬೋದು ನೀವು. ನೋಡಿ ಸರ್, ಎಲ್ಲ ಕಟ್ತಾ ಇದ್ದಾರೆ ಕಾಯಿ, ನೋಡ್ಕೊಳ್ಳಿ, ಎಲ್ಲ ಕಾಯಿ ಕಟ್ತಾ ಇದ್ದಾರೆ. ಯಾವ ಸೈಜಲ್ಲಿ ಕಟ್ಟಬೇಕು ನಾನು ತೋರಿಸ್ತೀನಿ ಸರ್. ಇಲ್ಲೇ ಇಲ್ಲಿ ಕಟ್ ಇನ್ನೂ ಕಟ್ಟಿಲ್ಲ ಇದನ್ನು. ನೋಡಿ ಸರ್, ಬನ್ನಿ ಸರ್ ಹತ್ರ. ನೋಡಿ ಸರ್, ಈ ಸೈಜಲ್ಲಿ ಒಂದು ಇಪ್ಪತ್ತೈದು ಗ್ರಾಮ್ನಿಂದ ನಲ್ವತ್ತು ಗ್ರಾಮ್ ಹಾಕ್ಬೇಕು ಕಾಯಿ. ಆ ಟೈಮಲ್ಲಿ ಈ ಎಲೆನ ಹಿಂಗೆ ತೆಗೆದ್ಬಿಟ್ಟು ಈ ಎಲೆನ ಹಿಂಗೆ ತೆಗೆದ್ಬಿಟ್ಟು ನೀಟಾಗಿ ಇವಾಗ ಇದು ಕವರ್ ಪ್ಯಾಕ್ ಮಾಡ್ತೀವಿ ಸರ್. ಇದು ಸಿಂಗಲ್ ಕಾಯಿ ಇದೆ. ಇವಾಗ ನೋಡಿ ಸರ್, ಈ ರೆಮ್ಮೆಯಲ್ಲಿ ನಿಮ್ಗೆ ಹೇಳ್ದಂಗೆ ಸೆಲೆಕ್ಷನ್ ಮಾಡ್ಕೊಂಡು ಇಟ್ಕೋಬೇಕಂತೇಳಿ ಇಲ್ಲಿ ಒಂದು ಆರು ಕಾಯಿ ಇದೆ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇದು ಪ್ರತಿ ವರ್ಷ ಬರಲ್ಲ. ಮೂರು ವರ್ಷದ ಗಿಡ ಆಗಿದ್ಮೇಲೆ ಇವೂ ಎಕ್ಸ್ಟ್ರಾ ಕಾಯಿ ಬರಲ್ಲ. ನಿಮಗೆಲ್ಲ ಡಬಲ್ ಡಬಲ್ ಆಗಿಬಿಡುತ್ತೆ. ಮೂರು ಮೂರು ನಾಲ್ಕು ನಾಲ್ಕು ಮೂರು ಮೂರು ಕಾಯಿ ಬರಲ್ಲ. ಇದು ಇದೆಲ್ಲ ನಾನು ತೆಗಿತಾ ಇರೋದು ಹೆಣ್ಣು ಸ ಗಂಡು ಸರ್. ಹೆಣ್ಣು ಹೆಣ್ಣನ್ನು ಇಟ್ಕೊತೀನಿ ನೋಡಿ ಇವೆಲ್ಲ. ಓ ನೋಡಿ, ಇದು ಬರೋದು ಹೆಣ್ಣು, ಇದು ಗಂಡು. ನಾವು ತೆಗಿತೀವಿ. ಇದು ಕೆಲವು ಡ್ರಾಪ್ ಔಟ್ ಆಗಿಬಿಡುತ್ತೆ. ನಾವು ಇದು ಇವಾಗ ಜಾಸ್ತಿ ಮಳೆ ಇರೋದ್ರಿಂದ ನಾವು ತ ಕೈನಿಂದನೂ ತೆಗಿಬೋದು. ನಾವು ತೆಗ್ದಿಲ್ಲ, ಯಾಕಂದರೆ ಅವೇ ಎಲ್ಲ ಕಡೆ ಉದ್ರೋಗ್ಬಿಟ್ಟಿದ್ದಾವೆ. ಯಾವುದೋ ಒಂದೊಂದು ಇದರಲ್ಲಿ ರೆಮ್ಮೆಯಲ್ಲಿ ಹಂಗೆ ಇಕ್ಬಿಡ್ತವೆ. ಪ್ಯಾಕಿಂಗ್ ಮಾಡುವಾಗ ತೆಕ್ಕೋಬೇಕು. ಇವು ಕೆಲವು ಟೈಮ್ ಅವೇ ಅವೇ ಎಲ್ಲ ಉದುರು ಬಿಡ್ತಾವೆ ಸರ್.
ಆ ಎರಡು ಕಾಯಿಗೆ ನೀವು ಕವರ್ ಕಟ್ತೀರಾ?
ಹೌದು, ಒಂದು ಇದರಲ್ಲಿ ಎರಡು ಇಟ್ಕೋಬೇಕು. ಇವಾಗ ನೋಡಿ ಇಲ್ಲಿ ಚಿಕ್ಕದಿದೆ, ನಾಲ್ಕು ಕಾಯಿ ಬಿಟ್ಟಿದೆ ಸರ್. ಇಲ್ಲಿ ಏನಿಲ್ಲ, ಇದು ಹೆಣ್ಣು ಅಲ್ಲ ಗಂಡೂ ಅಲ್ಲ, ಇದು ಇದು ಬೆಲೆ ಎಲ್ಲ ನಾರ್ಮಲ್.
ಹ್ಞೂ
ಇದು ಬಂದ್ಬಿಟ್ಟು ಬಿಟ್ಟಿರೋ ಕಾಯಿ, ಇದರಲ್ಲಿ ಯಾವುದೋ ಸೈಡಲ್ಲಿ ಬಂದಿಲ್ಲ.
ಹ್ಞೂ
ನಾಲ್ಕು ಬಂದಿದ್ದಾವೆ. ಈ ನಾಲ್ಕಲ್ಲಿ ಎರಡು ಇಟ್ಕೊತೀವಿ ಸರ್, ಆಪೋಸಿಟ್ ಆಪೋಸಿಟ್. ಇಲ್ಲಿ ನೋಡಿ, ಇದೊಂದು ಕಾಯಿ, ಈ ಕಾಯಿ ಈ ಕಾಯಿನ ತೆಗಿತೀವಿ, ಚೆಕ್ ಮಾಡ್ಕೊತೀವಿ ಕಾಯಿ ಯಾವ್ದು ಚೆನ್ನಾಗಿದೆ ಇದರಲ್ಲಿ ಅಂತ. ಯಾಕಂದರೆ ಹತ್ರದ ಹತ್ರ ಇರೋದ್ರಿಂದ ಡ್ಯಾಮೇಜ್ ಆಗಿರುತ್ತೆ ಕಾಯಿ. ಚೆಕ್ ಮಾಡಿಕೊಂಡು ನೋಡಿ ಸರ್, ಎರಡು ಕಾಯಿ ಬಿಟ್ಕೊಂತೀವಿ, ನಾಲ್ಕು ನಾಲ್ಕು ಕಾಯಿ ಇತ್ತು, ಎರಡು ಮಾಡಿದ್ದೀವಿ. ಇವಾಗ ಇದನ್ನು ಕವರ್ ಕಟ್ಕೊತೀವಿ. ಸ್ಟೆಪ್ ಕಟ್ಟು ನಿಮಗೆ ಲೈಫ್ ತೋರಿಸ್ತೀನಿ ಸರ್, ನೋಡ್ಕೊಳ್ಳಿ ಯಾವ ರೀತಿ ಸ್ಟೆಪ್ ಕಟ್ಟಿಂಗ್ ಮಾಡ್ತೀವಿ ನಾವು ಅಂತ. ಇವಾಗ ಇದು ಸ್ಟೆಪ್ ಕಟ್ಟಿಂಗ್ ಮಾಡೋದು ಬ ಗಿಡ ಇದೆ ಇಲ್ಲಿ, ಆ ಕಡೆ ಎಲ್ಲ ಸ್ಟೆಪ್ ಕಟ್ಟಿಂಗ್ ಆಗಿದೆ ನಮ್ಮದು. ಇವಾಗ ನೋಡಿ ಸರ್, ಈ ಇಲ್ಲಿ ಹೂವು ಪಿಂದೆ ಇದು ಇದು ಕವರ್ ಕಟ್ಟೋ ಸ್ಟೇಜಲ್ಲಿದೆ. ಇವಾಗ ನೋಡಿ ಇದರಲ್ಲಿ ಕಾಯಿ ಇಲ್ಲ ನೋಡಿ, ಇದು ಕಾಯಿ ಇಲ್ಲದೆ ಇರೋದನ್ನೆಲ್ಲ ತೆಗಿತೀವಿ ಸರ್. ಇದು ಇದು ನೆಕ್ಸ್ಟ್ ಇದಕ್ಕೆ ಈ ಕಾಯಿ ಎಲ್ಲ ಸೈಜ್ ಬಂದು ನಾವು ಮಾರ್ಕೆಟಿಂಗಾಗಿ ಮಾರೋ ಗಂಟ ಇದೆಲ್ಲ ಇಲ್ಲಿ ಹೊಸ ಚಿಗುರು ಬಂದು ಕಾಯಿ ಕೂತ್ಕೊಂಡಿರುತ್ತೆ ಸರ್. ಇದಕ್ಕೆ ಸ್ಟೆಪ್ ಕಟ್ಟಿಂಗ್ ಅಂತ ಹೇಳ್ತೀವಿ. ಇವಾಗ ನೋಡಿ ಇಲ್ಲಿ ಕಾಯಿ ಇದೆ, ಇಲ್ಲಿ ಕಾಯಿ ಇಲ್ಲ. ಇದನ್ನ ಏನು ಮಾಡ್ತೀವಿ, ಇಲ್ಲಿ ತೆಗೆದುಬಿಡ್ತೀವಿ ಸರ್. ಇದು ತೆಗೆದುಬಿಟ್ರೆ ನಿಮ್ಗೆ ಇಲ್ಲಿ ಹೊಸ ಚಿಗುರು ಬರುತ್ತೆ. ಒಂದು ಆರು ಇಂಚ್ ಬಿಟ್ಕೊಂಡು ತೆಗಿಬೇಕು, ಆರು ನಾಲ್ಕು ಇಂಚು ಇಟ್ಕೊಂಡು ನೋಡಿ ಸರ್. ಇದರಲ್ಲಿ ಕಾಯಿ ಇದೆ, ಇದಕ್ಕೆ ಮಾಡೋಕ್ಕೋಗಲ್ಲ ನೋಡಿ, ಇದರಲ್ಲಿ ಕಾಯಿ ಇಲ್ಲ ನೋಡಿ ಸರ್, ಇದು ಕಟ್ ಮಾಡಿಬಿಡ್ತೀವಿ. ಈ ಈ ರೀತಿ ಸ್ಟೆಪ್ ಕಟ್ಟಿಂಗ್ ಮಾಡ್ಕೋಬೇಕು ಸರ್ ಎಲ್ಲ ಗಿಡ. ಇವಾಗ ನೋಡಿ ಇದರಲ್ಲಿ ಕಾಯಿ ಇದೆ, ಇಲ್ಲಿ ಇದಿದೆ, ಇದನ್ನ ಬಿಡಬೇಕು. ಯಾಕಂದರೆ ಇಲ್ಲಿ ಕಾಯಿ ಇದೆ, ಇಲ್ಲಿ ಕಾಯಿ ಇದೆ, ಇದು ಕಟ್ ಮಾಡಬಾರ್ದು. ಚಿಕ್ಕ ಕಾಯಿ ಇರಲಿ, ಆ ಕವರ್ ಕಟ್ಟಿರೋ ಕಾಯಿ ರಮ್ಮೆ ಇದ್ದರೆ ಪಕ್ಕದಲ್ಲಿ ಇನ್ನೊಂದು ಅಟ್ಯಾಚ್ಡ್ ಏನಾದರೂ ರಮ್ಮೆ ಸ್ಟಂಪ್ಸ್ ಬಂದಿದ್ದರೆ ಕಟ್ ಮಾಡಬಾರ್ದು, ಇದನ್ನು ಬಿಡಬೇಕು, ನೆಕ್ಸ್ಟ್ ಕಟ್ಟಿಂಗ್ ಇಟ್ಕೋಬೇಕು. ನೋಡಿ ಇವಾಗ ಸದ್ಯಕ್ಕೆ ಖಾಲಿಯಾಗಿರೋದನ್ನು ಸ್ಟೆಪ್ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇದೀನಿ ನೋಡಿ ಸರ್. ಈ ರೀತಿ ಮಾಡ್ಕೋಬೇಕು ನೋಡಿ, ಇದರಲ್ಲಿ ಇದೆ, ಇದ್ರ ಪಕ್ಕದಲ್ಲಿ ಇಲ್ಲ, ಇದನ್ನು ಸ್ಟೆಪ್ ಕಟ್ಟಿಂಗ್ ಮಾಡ್ಕೋಬೇಕು ಸರ್. ಈ ರೀತಿ ಈ ರೀತಿ ಮಾಡ್ಕೋಬೇಕು. ಇದನ್ನು ಇದು ಈ ರೆಮ್ಮೆ ತಿರ್ಗಾ ಚಿಗುರು ಬರೋ ಗಂಟ ಈ ರೆಮ್ಮೆಲಿ ಕಾಯಿ ಬರ್ತಾ ಇರುತ್ತೆ. ಇದನ್ನು ಸ್ಟೆಪ್ ಕಟ್ಟಿಂಗ್ ಅಂತ ಹೇಳ್ತೀವಿ ಸರ್. ಈ ರೀತಿದ್ದು ಗಿಡ ಇನ್ನೂ ಹೈಟ್ ಮಾಡಿಕೊಂಡು ಒಂದು ಎಂಟು ಅಡಿ ಏಳು ಅಡಿ ಒಳಗಡೆನೆ ಗಿಡ ಇಟ್ಕೊಂಡು ಸ್ಟೆಪ್ ಕಟ್ಟಿಂಗ್ ಮಾಡಿಕೊಂಡ್ರೆ ವರ್ಷ ಇಡೀ ಕ್ರಾಪ್ ತೆಗಿಬೋದು ಅನ್ನೋದು ಇದು ಸರ್. ಇದು ತೈವಾನ್ ಪಿಂಕ್ ವೆರೈಟಿ ಸರ್. ನೀವೇನು ತೋಟ ನೋಡಿದ್ರಿ ಅದೇ ವೆರೈಟಿ. ಇದು ಗಿಡ ಬಂದುಬಿಟ್ಟು ಒಂದು ಅಡಿಯಿಂದ ಒಂದೂವರೆ ಅಡಿ ಇದೆ. ಇದ್ರ ಬೆಳೆ ಬಂದುಬಿಟ್ಟು ಎಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ ಸರ್ ನಾನು. ಇದು ಎಂಟು ತಿಂಗಳ ಗಿಡ ಸರ್. ಇದು ಬರೀ ಎಂಬತ್ತು ರೂಪಾಯಿ ಕೊಡ್ತೀನಿ. ಇದು ನಾಟಿ ಮಾಡಿದ್ದು ತೊಂಬತ್ತು ದಿನಕ್ಕೆಲ್ಲ ಕಾಯಿ ಬಿಡುತ್ತೆ ಸರ್. ಅಂದರೆ ಕಾಯಿ ಇಟ್ಕೋಬಾರ್ದು, ಕಿತ್ತಿ ಬಿಸಾಕ್ತಾ ಇರಬೇಕು. ನೀವು ನಾವು ನಾಟಿ ಮಾಡಿದ ತಕ್ಷಣ ಇದು ಸರ್ರ ಅಂತೇಳಿ ಬ ಬರುತ್ತೆ ಸರ್ ಗಿಡ. ಇದು ಪ್ಯಾಕೆಟಲ್ಲಿರೋದ್ರಿಂದ ಹಿಂಗೆ ನೀವು ನಾಟಿ ಮಾಡಿದ ತೊಂಬತ್ತು ದಿನಕ್ಕೆ ಗಿಡನೂ ಬೆಳೀತದೆ, ಇದರಲ್ಲಿ ಕ್ರಾಪು ಬರುತ್ತೆ ಸರ್. ಆದರೆ ನೀವು ಎಂಟನೇ ತಿಂಗಳವರೆಗೂ ಏನು ಕ್ರಾಪ್ ಇದರಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಎಂಟನೇ ತಿಂಗಳ ಮೇಲೆ ಕಾಯಿ ಬಿಡಿ, ಅಲ್ಲಿಂದ ಕಿತ್ತೋದು ಸ್ಟಾಪ್ ಮಾಡಿಬಿಟ್ಟು ಅಲ್ಲಿಂದ ನಿಮಗೆ ಬ್ಯಾಚ್ ಕಟ್ಟಿಂಗ್ ಹೇಳ್ಕೊಡ್ತೀವಿ ಗೊಬ್ಬರ ಎಲ್ಲ ಹಾಕಿದ್ಮೇಲೆ. ಆಮೇಲೆ ನೀವು ಕಮರ್ಷಿಯಲ್ ಕ್ರಾಪ್ಗೆ ಒಂದು ನೂರು ನೂರೈವತ್ತು ಕಾಯಿ ಬರುತ್ತೆ.
ಎಂಟು ತಿಂಗಳಾಗಿದ್ಮೇಲೆ ಅಷ್ಟು ಕಾಯಿ ಇಟ್ಕೋಬಾರ್ದು. ಒಂದು ನಲ್ವತ್ತು ಮೂವತ್ತೈದು ನಲ್ವತ್ತು ಕಾಯಿ ಇಟ್ಕೊಂಡು ಸೆಲೆಕ್ಷನ್ ಮಾಡಿ ಕಾಯಿ ಇಟ್ಕೊಂಡು ಕವರ್ ಕಟ್ಟಿ ನೀವು ಇದು ಮಾಡ್ಕೋಬೇಕು ಸರ್. ಒಂದು ಎಕರೆಗೆ ಒಂದು ಎರಡು ಲಕ್ಷ ರೂಪಾಯಿ ಬಂಡವಾಳ ಹಾಕಬೇಕು. ಸಸಿ ನಾಟಿ ಮಾಡೋದಕ್ಕಾಗಲಿ, ಟ್ರಿಪ್ ಪೈಪ್ಗಾಗಲಿ, ಇಲ್ಲ ಟ್ರಿಪ್ ಪೈಪ್ ಮುಂಚೆನಿಂದ ಇದೆ ನಮ್ಮದು ಎಲ್ಲ ಇದೆ, ಹೊಸ್ದಾಗಿ ಏನು ಮಾಡೋದಿಲ್ಲ ಅಂದರೆ ನಿಮ್ಗೆ ಇನ್ನೂ ಕಡಿಮೆ ಖರ್ಚಾಗ ಕಡಿಮೆ ಇದರಲ್ಲೇ ಮಾಡ್ಬೋದು. ಇಲ್ಲ ಹೊಸ್ದಾಗಿ ನಾವು ಎಲ್ಲ ಮಾಡಬೇಕು, ನಾವು ಎ ಟು ಝೆಡ್ ಹೊಸ್ದಾಗೆ ಮಾಡ್ತೀವಿ, ಹೊಸ ಜಮೀನಲ್ಲಿ ಮಾಡ್ತೀವಿ, ಟ್ರಿಪ್ ಇರಿಗೇಷನ್ ಆಗಲಿ ಪ್ರತಿಯೊಂದೂ ಮಾಡ್ತೀವಿ ಅಂದರೆ ನಿಮ್ಗೆ ಎರಡು ಲಕ್ಷ ರೂಪಾಯಿ ಸಾಕು ಸರ್ ಒಂದು ಎಕರೆಗೆ. ಆಮೇಲೆ ಎಂಟನೇ ತಿಂಗಳ ಮೇಲೆ ಗೊಬ್ಬರ ಹಾಕಿ ನಾವು ಕ್ರಾಪ್ ಇದು ಮಾಡುವಾಗ ಕವರ್ಗೆ ಗೊಬ್ಬರಕ್ಕೆ ಆವಾಗ ಒಂದು ನಿಮಗೆ ಒಂದು ಎಕರೆಗೆ ಹೆಂಗಿಲ್ಲ ಅಂದ್ರೂ ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್. ಟೋಟಲಿ ನಿಮ್ಮ ಕ್ರಾಪ್ ನೋಡೋ ಗಂಟ ಎಕರೆಗೆ ಮೂರು ಲಕ್ಷ ಟೋಟ್ಲಿ ಆಗುತ್ತೆ ಸರ್, ನೀವು ಕಾಯಿ ತೆಗೆದು ಮಾರೋ ಗಂಟ.